ಸ್ವಾಮಿ ಶರಣಂ, ಇರುಮುಡಿ ಪ್ರಿಯನೇ ಶರಣಮಯ್ಯಪ್ಪ. ಶಬರಿಮಲೆ ಯಾತ್ರೆಯನ್ನ ಮಾಡುವಂತಹ ಯಾತ್ರಾರ್ಥಿಗಳು ಮಂಡಲ ಕಾಲ ವ್ರತವನ್ನ ಮಾಡಿದ ನಂತರ ಪವಿತ್ರವಾದ ಆ ಸ್ವಾಮಿ ಅಯ್ಯಪ್ಪನ ಪ್ರತಿರೂಪವಾಗಿ ಆ ಇರುಮುಡಿಯನ್ನ ಕಟ್ಕೊಂಡು ಹೋಗ್ತಾರೆ. ಈ ಇರುಮುಡಿ ಕಟ್ಟೋದ್ರಲ್ಲಿ ಹತ್ತು ಹಲವು ಪ್ರಶ್ನೆಗಳು ನಮ್ಮ ಸ್ವಾಮಿಗಳಲ್ಲಿ ಮೂಡುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರವಾಗಿ ನಮ್ಮ ಬೆಂಗಳೂರಿನ ಹಿರಿಯ ಗುರುಸ್ವಾಮಿಗಳಾದಂತಹ ನಮ್ಮ ಆತ್ಮೀಯರಾದಂತಹ ಶ್ರೀ ಗಣೇಶ್ ಸ್ವಾಮಿಗಳನ್ನ ಕೇಳೋಣ. ಯಾಕೆಂದ್ರೆ ಯಾರನ್ನ ಬೇಕಾದ್ರೂ ನಾವು ಕೇಳಬಹುದು. ಈಗ ಅವ್ರು ದೊರೆತಿದ್ದಾರೆ, ಅವ್ರ ಹತ್ರ ಉತ್ತರ ಪಡ್ಕೊಂಡು ನಮ್ಗೆಲ್ರಿಗೂ ಆ ಉತ್ತರ ಆ ಇಷ್ಟ ಆಗ್ಬೋದು ಅಥವಾ ಅದಕ್ಕಿಂತ ಉತ್ತಮವಾದ ಉತ್ತರ ತಮ್ಮಲ್ಲಿದ್ರೆ ದಯವಿಟ್ಟು ತಿಳಿಸ್ಬೋದು, ಅದನ್ನು ನಾವು ಸ್ವೀಕರಿಸ್ತೀವಿ. ಈ ಇರುಮುಡಿಯನ್ನ ಕಟ್ತಾರೆ. ಮಂಡಲ ವ್ರತ ಮಾಡೋರ್ಗೆ ಮಾತ್ರ ಹೇಳೋಣ ನಾವು, ಅದು ವಿಚಾರ ಈಗ ಮಂಡಲದ ಬಗ್ಗೆ ಹೇಳಿದೀವಿ. ಕೆಲವರು ತಮ್ಮ ತಮ್ಮ ಮನೆಗಳಲ್ಲಿ ಕಟ್ತಾರೆ ಇರುಮುಡಿ. ಕೆಲವು ಗುರುಸ್ವಾಮಿಗಳು ಹೇಳಿರ್ತಾರೆ ಅಥವಾ ಅವರೇ ಬಹಳಷ್ಟು ವರ್ಷ ಹೋಗಿರೋರು, ಅವ್ರಿಗೆ ಗೊತ್ತಿರೋರು ಕಟ್ಕೊಂಡು ಬರ್ತಾರೆ. ಆ ಮನೆಯಲ್ಲಿ ಕಟ್ಕೊಳ್ಳೋದು ಸರಿನಾ ತಪ್ಪ?
ಸರಿನೇ ಸರ್, ಮನೇಲಿ ಕಟ್ಕೊಳ್ಳೋದ್ರಿಂದ ಯಾವುದೇ ಒಂದು ತೊಂದರೆ ಇಲ್ಲ. ಯಾಕಂದ್ರೆ ನಾವು ಮನೆ ಮನೆಯಿಂದಾನೇ ಎಲ್ಲ ಶುರು ಆಗುತ್ತೆ ನಮ್ಗೆ. ಈಗ ಮುಗಿಯೋ ಅಂತ್ಯನೂ ನಮ್ಗೆ ಮನೆಯಲ್ಲೇ ಶುರು ಆಗುತ್ತೆ. ಸೊ ಮನೆ ನಮ್ಗೆ ಆ ಜಾಗ ಇದ್ದು, ಈಗ ಯಾಕಂದ್ರೆ ಆಗಿನ ಕಾಲದಲ್ಲಿ ಸುಮಾರು ಜನ ಹೋಗ್ತಾ ಇದ್ರು. ಒಂದು ತಂಡ ಅಂತ ತಗೊಂಡ್ರೆ ಐವತ್ತು ಜನ ಮೇಲೆ ಇರ್ತಾ ಇದ್ರು. ಅವಾಗ ಮನೆಯಲ್ಲಿ ಕಟ್ಟುವಂತ ಒಂದು, ಅವಾಗ ಗುರುಸ್ವಾಮಿಗಳ ಮನೆಯಲ್ಲಿ ಕಟ್ತಾ ಇದ್ರು. ಯಾಕಂದ್ರೆ ನಾವು ಹೋಗ್ಬೇಕಾದ್ರೆ ಇಲ್ಲಿ ಬೆಂಗಳೂರಲ್ಲಿ ನೀವು Malleshwaram K C General Hospital down ಇಳಿದ್ರೆ ಅಲ್ಲೊಬ್ರು ಮಲಯಾಳಿ ಗುರುಸ್ವಾಮಿ ಇತ್ತು. ಈಗ ಬಿಗ್ ಬಜಾರ್ ಇದೆ, ಅವಾಗ ಗೀತಾಂಜಲಿ ಇತ್ತು. ಅದ್ರ ಆಪೋಸಿಟ್ ಅಲ್ಲಿ ಒಂದು ಮಲಯಾಳಿ ಗುರುಸ್ವಾಮಿ ಇತ್ತು. ಅವ್ರ ಮನೇಲೇನೆ ಇರುಮುಡಿ ಕಟ್ತಾ ಇದ್ರು. ಎಷ್ಟು ಮೂರು K S R T C bus ಹೋಗೋದು ಮಿನಿಮಮ್. ಅವಾಗ ಹೋಗಿದ್ರೆ ಮೂರು K S R T C bus ಹೋಗೋದು. ಅಷ್ಟು ಜನಕ್ಕೂ ಬೆಳಗ್ಗೆಯಿಂದ ಸಂಜೆ ತನಕ ಅವ್ರೊಬ್ರೇ ಇರುಮುಡಿ ಕಟ್ತಾ ಇದ್ರು. ಅವ್ರ ಮನೇಲೆ ಗುರುಸ್ವಾಮಿಗಳ ಮನೆಯಲ್ಲಿ ಎಲ್ಲಾರು ಹೋಗಿ ಇರುಮುಡಿ ಕಟ್ಕೊಂತಾ ಇದ್ರು. ಈಗ ಕಾಲಕ್ರಮೇಣ ತಂಡ ಅನ್ನೋದೇ ಈಗ ನಾಲ್ಕ್ ಜನ ಐದ್ ಜನಕ್ಕೆ ಬಂದಾಯ್ತು. ಮನೆಯಲ್ಲಿ ನಿಮ್ಗೆ ಅನುಕೂಲ ಇತ್ತು ಅಂದ್ರೆ ನೀವು ಮನೆಯಲ್ಲಿ ಇರುಮುಡಿ ಕಟ್ಕೊಂಡು ಹೋಗೋದ್ರಲ್ಲಿ ಯಾವುದೇ ಒಂದು ತಪ್ಪಿಲ್ಲ.
ಮನೆಯಲ್ಲಿ ಇರುಮುಡಿ ಕಟ್ಟೋದು ಒಂದು ಆ ಭಗವಂತನ ಶಕ್ತಿ. ಮನೆಯಲ್ಲಿ ಇರೋರ್ಗೆಲ್ಲ ಕೂಡ ಆ ಸಮಯದಲ್ಲಿ ಭಕ್ತಿಯಾಗಿ ಅವರು ಹೆಚ್ಚಿನ ಭಕ್ತಿಯಾಗಿರ್ತಾರೆ, ಅದೊಂದು.
ಮನೆಯಲ್ಲಿ ಖಂಡಿತ
ಮತ್ತೆ ದೇವಾಲಯಗಳಲ್ಲಿ ಕಟ್ತಾರೆ, ಸಾಮೂಹಿಕವಾಗಿ ಇರುಮುಡಿಯನ್ನ ಕಟ್ಟೋದು, ಅದು ಒಂದು ಶ್ರೇಯಸ್ಸ.
ಅದೇ, ಅದನ್ನು ಏನು ತೊಂದರೆ ಇಲ್ಲ. ಇದು ಜಾಗದ ಪ್ರಶ್ನೆನೇ ಬರುತ್ತೆ. ಯಾಕಂದ್ರೆ ಅಷ್ಟೊಂದು ಜನ ಕೆಲವರು ಮನೆಯಲ್ಲಿ ಕಟ್ಟಕ್ ಆಗೋದಿಲ್ಲ. ಸೊ ಮೊದ್ಲೆಲ್ಲ ನಾನು ಹೇಳ್ದಂಗೆ ಗುರುಸ್ವಾಮಿಗಳ ಮನೇಲಿ ಕಟ್ತಾ ಇದ್ರು. ಈಗ ಅವರವರೇ ಗುರುಸ್ವಾಮಿಗಳು ಆಗ್ಬಿಟ್ಟಿದ್ದಾರೆ, ಅದು ಬೇರೆ ವಿಷಯ. ಸೊ ಅದಕ್ಕೋಸ್ಕರ ಈಗ ದೇವಸ್ಥಾನಗಳಲ್ಲಿ ಒಂದು ಟೋಕನ್ ಕಟ್ಟು ತಗೊಂಡು ಕಟ್ಕೊಂಡು. ಇನ್ನು ಇರುಮುಡಿ ವಿಷಯದ ಬಗ್ಗೆ ಹೇಳಿದಾಗ ಒಂದ್ ಎರಡು ಮಾತು ಹೇಳ್ತೀನಿ. ಮೊದ್ಲೆಲ್ಲ ಗುರುಸ್ವಾಮಿಗಳ ಜೊತೆಗೆ ಇರುಮುಡಿಗೆ ಹೋಗ್ಬೇಕು ಅಂದ್ರೆ ಇರುಮುಡಿ ದಿನಾಂಕ ಯಾವತ್ತೋ ಅದ್ರ ಒಂದು ಮೂ ಒಂದು ವಾರದಿಂದಾನೇ ಶುರು ಆಗ್ಬಿಡುತ್ತೆ. ತೆಂಗಿನಕಾಯಿಗಳನ್ನ ನಮ್ಗೆ ಕೊಟ್ಬಿಡ್ತಾರೆ, ತುಪ್ಪದ ತೆಂಗಿನಕಾಯಿ ಮತ್ತೆ ನಾವು ಒಲೆಯಲ್ಲಿ ಒಡೆಯೋ ತೆಂಗಿನಕಾಯಿಗಳು ಎಷ್ಟು ಒಬ್ಬೊಬ್ರಿಗೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ತೆಂಗಿನಕಾಯಿಗಳನ್ನ ಒಬ್ಬೊಬ್ರಿಗೆ ಬಂದು ನಾವು ಮೊದಲೇ ಬಂದು ಗುರುಸ್ವಾಮಿಗಳಿಂದ ಸ್ವೀಕರಿಸಿಕೊಂಡು ಮನೆಗೆ ಹೋಗಿ ಅದನ್ನ ತೆಂಗಿನಕಾಯಿಯಲ್ಲಿರೋ ನಾರ್ನೆಲ್ಲ ತೆಗೆದು ಚೆನ್ನಾಗಿ ಉಜ್ಜಿ ಶೈನಿಂಗ್ ಮಾಡಿ ಅದಕ್ಕೆ ಇದನ್ನ ಎಲ್ಲ ಚೆನ್ನಾಗಿ ಅರ್ಶನ ಎಲ್ಲ ಇಟ್ಟು ತಂದಿ ಗುರುಸ್ವಾಮಿಗಳಿಗೆ ನಾವು ಇರುಮುಡಿಗೆ ಒಂದು ದಿನ ಮುಂಚೆನೆ ಒಪ್ಪಿಸ್ಬೇಕು.
ಈಡ್ಗಾಯಿ
ಮತ್ತೆ ಇರುಮುಡಿಗೆ ಸಾಮ ಸಾಮಗ್ರಿಗಳನ್ನ ಗುರುಸ್ವಾಮಿಗಳು ತಂದಿರ್ತಾರೆ, ಅವ್ ಅದುಗಳನ್ನು ಎಲ್ಲಾರು ಕುತ್ಕೊಂಡು ಆ ಒಂದು ದೇವಸ್ಥಾನದಲ್ಲಿ ಕುತ್ಕೊಂಡು ನಾವು ಅದನ್ನೆಲ್ಲ ರೆಡಿ ಮಾಡಿ ಗುರುಸ್ವಾಮಿ ಕೈಯಲ್ಲಿ ಕೊಟ್ಟಿ ಇ- ಇ- ಇರುಮುಡಿಯ ದಿನ ದೊಡ್ಡ ಭಜನೆಯ ಮಾಡಿ ಅನ್ನದಾನ ಮಾಡ್ಬಿಟ್ಟು ಇರುಮುಡಿ ಕಟ್ಕೊಂಡು ಹೋಗ್ತಾ ಇದ್ವಿ. ಈಗ ಆ ಪದ್ಧತಿಗಳಿಲ್ಲ ಎಲ್ಲಾ ದೇವಸ್ಥಾನಗಳಲ್ಲೂ. ಈಗ ಯಾವುದೇ ಮೊದಲು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳು ಹೋಗ್ತಾ ಇದ್ವಿ, ಎಲ್ಲಾ ದೇವಸ್ಥಾನದಲ್ಲೂ ಇರುಮುಡಿ ಕಟ್ತಾರೆ, ಟೋಕನ್ ತಗೊಂಡ್ರೆ ಇರುಮುಡಿ ಕಟ್ತಾರೆ, ತಗೊಂಡು ಹೋಗ್ತಾ ಇದ್ದಾರೆ.
ಮತ್ತೆ ದೇವಸ್ಥಾನಗಳಲ್ಲಿ ಕಟ್ಟೋದು, ಮನೆಯಲ್ಲಿ ಕಟ್ಟೋದು ತುಂಬಾ ಒಳ್ಳೇದು.
ಅದು ಯಾವ್ದು ಯಾವ್ದು ತೊಂದ್ರೆ ಇಲ್ಲ.
ಮತ್ತೆ ಈಗ ಹಂತ ಹಂತವಾಗಿ ಆ ಪಂಪ ಗಣಪತಿಯ ಸನ್ನಿಧಾನದಲ್ಲಿ ಇರುಮುಡಿ ಕಟ್ತಾರೆ.
ಹೌದು, ನೀವು ಅಲ್ಲಿಗೆ ಬರ್ತೀರಾ ಅಂತ ಅನ್ಕೊಂಡೆ.
ಇದು ಇದು ಇರುಮುಡಿ ಕಟ್ಟೋದ್ ಯಾಕೆ ಬಂತಲ್ಲಿ ಕಟ್ಟೋದು? ಈಗ ಸಮಯ ಯಾಕೆ ಸಮಯ ಬನ್ನಿ ಸಮಯ ಫ್ಲೈಟ್ ಅಲ್ಲಿ ಕೊಚ್ಚಿನ್ ಇಳ್ಕೊಳ್ಳೋಣ, ಲಕ್ಸುರಿಯಸ್ ಕಾರಲ್ಲಿ ಹೋಗೋಣ, ಅಲ್ಲಿ ಪಂಪದಲ್ಲಿ ಇರುಮುಡಿ ಕಟ್ಸೋಣ. ಅಲ್ಲಿ ಇರುಮುಡಿ ಯಾವ ರೀತಿ ಕಟ್ತಾರೆ ಅದನ್ನು ನೋಡಿದೀವಿ. ಅದು ಯಾಕೆ ಬಂತು ಸ್ವಾಮಿ? ಅದು ಅಲ್ಲಿ ಕಟ್ಕೊಳ್ಳೋದು ಒಳ್ಳೇದಲ್ವ ಸ್ವಾಮಿ?
ನೀವ್ ಹೇಳೋದು ಒಂದು ಇದರಲ್ಲಿ ಒಳ್ಳೇದೇ, ಅದು ಯಾರಿಗೇನದು ಒಂದಿದೆ. ಕೆಲವೊಬ್ರಿಗೆ ಎಕ್ಸಾಮ್ಷನ್ ಅಂತ ಹೇಳಿರ್ತಾರೆ. ಅಂದ್ರೆ ಕೆಲವೊಬ್ರಿಗೆ ಇವ್ರಿಗೆ ಈಗ ನಾವೇನ್ ಹೇಳ್ತೀವಿ, ಈಗ ಕಣ್ಣಿಲ್ದೆ ಇರೋರು ಮತ್ತೆ ನಮ್ಮ ಅಂಗವಿಕಲರು ಅಂತವ್ರಿಗೆ ಬಂದು ಸಪರೇಟ್ ಕ್ಯೂ ಅಲ್ಲಿ ದೇವಸ್ಥಾನಗಳಲ್ಲಿ ಬಿಡ್ತಾರೆ. ಯಾಕೆ ಬಿಡ್ತಾರೆ ಅಂದ್ರೆ ಅವ್ರಿಗೆ ಆ ಒಂದು ಸರಿಯಾದ ಈ ಕ್ಯೂ ಅಲ್ಲಿ ಬಿಟ್ರೆ ಅವ್ರಿಗೆ ದರ್ಶನ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಅವ್ರಿಗೆ ಮಾತ್ರ. ಮತ್ತೆ ಅರವತ್ತು ವಯಸ್ಸು ಮೇಲ್ಪಟ್ಟವರು, ಸಣ್ಣ ಮಕ್ಕಳಿಗೆ ಅಂತ ಸಪರೇಟ್ ಕ್ಯೂಗಳು ಸುಮಾರು ನಾವು ದೇವಸ್ಥಾನಗಳಿಗೆ, ತಿರುಪತಿ ದೊಡ್ಡ ದೇವಸ್ಥಾನಗಳಲ್ಲಿ ನೋಡ್ತೀವಿ ಅಲ್ವಾ, ಸಪರೇಟ್ ಕ್ಯೂ ಒಂದು ಎಕ್ಸಾಮ್ಷನ್ ಕೊಡ್ತಾರೆ. ಆ ರೀತಿ ಹೊರದೇಶಗಳಲ್ಲಿ ಕೆಲಸಕ್ಕೆ ಅಂತ ಹೋಗಿರ್ತಾರೆ, ಅವ್ರಿಗೆ ಪಾಪ ಸ್ವಾಮಿಗಳು ಅವರು ಶಬರಿಮಲೆ ನೋಡ್ಬೇಕು ಅಂತ ತುಂಬಾ ಆಸೆ. ಈಗ ನಾನೇ ಅಂತ ಇಟ್ಕೊಳ್ಳಿ, ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಾನೊಂದು ಹೊರದೇಶಕ್ಕೆ ನನಗೆ ಕೆಲಸ ಸಿಕ್ತು ಹೋದೆ, ಬಟ್ ನಾನು ಶಬರಿಮಲೆಗೆ ಬರ್ಬೇಕು, ವ್ರತ ನಾನು ಅಲ್ಲೇ ಮಾಡ್ಕೊಂತೀನಿ. ಬಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗಳಿದೆ, ಫ್ಲೈಟ್ ಗಳಲ್ಲಿ ಹಿಡಿದು ನಾವು ಅಲ್ಲಿ ಬರ್ಬೇಕು. ಉದಾ- ಉದಾಹರಣೆಗೆ ಈ ನಾವು ಮಲೇಷಿಯಾ, ಸಿಂಗಪೂರ್ಗಳಲ್ಲಿ ಸುಮಾರು ಜನ ಅಯ್ಯಪ್ಪ ಭಕ್ತರು ಬರ್ತಾರೆ. ಅಮೆರಿಕ, ಆಫ್ರಿಕಾದಿಂದನೂ ನಾವು ನೋಡ್ತೀವಿ, ಅಲ್ಲಿಂದಲೂ ಅಯ್ಯಪ್ಪ ಭಕ್ತರು ವರ್ಷಕ್ಕೊಂದ್ಸರಿ ಶಬರಿಮಲೆಗೆ ಬರ್ತಾರೆ. ಇವ್ರಿಗೆ ಏನಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬಂದು ಏರ್ಪೋರ್ಟ್ ಗಳಲ್ಲಿ ಈ ಇರುಮುಡಿಯನ್ನ ಬಿಡಲ್ಲ. ಯಾಕಂದ್ರೆ ಬೆಂಕಿ ಸ- ಸುಲಭವಾಗಿ ಅಂಟ್ಕೊಳ್ಳುವಂತ ಪದಾರ್ಥಗಳನ್ನ ಫ್ಲೈಟ್ ಅಲ್ಲಿ ಹತ್ಸಲ್ಲ. ನಮ್ಮ ಲಗೇಜ್ ಅದನ್ನ ಬಂದು ನೀವು ಲಗೇಜ್ ಬಾಕ್ಸ್ ಒಳಗಡೆ ಪ್ಯಾಕ್ ಮಾಡಿ ಹಾಕಕ್ ಹೇಳ್ತಾರೆ. ನಮ್ಗೆ ಇರುಮುಡಿ ಬಂದು ಪವಿತ್ರವಾದದ್ದು. ಇರುಮುಡಿನ ನಾವು ಭಗವಂತನ ರೂಪದಲ್ಲಿ ನೋಡ್ತೀವಿ. ಅದನ್ನ ಎಲ್ಲೋ ಒಂದ್ ಕಡೆ ಪಾರ್ಸಲ್ ಅಲ್ಲಿ ಹಾಕಿ ತರೋ ಅಂತ ಯಾರು ಇನ್ನು ಕಟಕರು ನಮ್ಮ ಸ್ವಾಮಿಗಳಿಗೆ ಬಂದಿಲ್ಲ, ಅಂತ ಒಂದು ಬುದ್ಧಿ ಬಂದಿಲ್ಲ. ಸೊ ಅಂತವ್ರು ಏನ್ ಮಾಡ್ತಾರೆ, ಅಲ್ಲಿಂದ ಮನೆಯಿಂದ ಇರುಮುಡಿ ಕಟ್ಕೊಂಡು ಅವ್ರ ಕೈಲಿ ಬರಕ್ ಆಗೋದಿಲ್ಲ. ಅವರು ಇಲ್ಲಿ ಬಂದು ಆ ಇರುಮುಡಿ ಎಲ್ಲಾರು ಕಟ್ಕೋಬೇಕಂದಾಗ ಅವ್ರಿಗೆ ಅದಕ್ಕೋಸ್ಕರ ದೇವಸ್ವಂ ಬೋರ್ಡ್ ಅವರು ಅಂತ ಸ್ವಾಮಿಗಳಿಗೆ ಯಾರು ಹೊರದೇಶಗಳಿಂದ ನೀವು ಆ, ಶಬರಿಮಲೆ ಬರ್ಬೇಕು ಅಂದ್ರೆ ಕೊಚ್ಚಿನ್ ಏರ್ಪೋರ್ಟ್ ತನಕ ಬಂದ್ಬಿಡ್ತಾರೆ. ಯಾಕಂದ್ರೆ ಡೈರೆಕ್ಟ್ ಫ್ಲೈಟ್ ಗಳು ದುಬೈಯಿಂದನೋ ಮಲೇಷ್ಯಾನೋ ಕೊಚ್ಚಿನ್ ತನಕ ಬಂದು ಅವ್ರು ಬಂದು ಅವ್ರಿಗೋಸ್ಕರ ಅಂತ ಒಂದು ಸ್ವಾಮಿಗಳಿಗೋಸ್ಕರ ಪಂಪಾದಲ್ಲಿ ಇರುಮುಡಿ ಕಟ್ಟೋ ಒಂದು ಪದ್ಧತಿನ ದೇವಸ್ವಂ ಬೋರ್ಡ್ ಅವ್ರು ತಂದ್ರು. ಅದು ಒಳ್ಳೆಯ ಒಂದು ಕಾರ್ಯನೇ ಹೇಳ್ಬೋದು. ಯಾಕಂದ್ರೆ ಅವ್ರು ಎಲ್ಲೋ ಪಾಪ ಅಲ್ಲಿ ಇಳಿದಿ ಎಲ್ಲೋ ಒಂದ್ ಕಡೆ ದೇವಸ್ಥಾನದಲ್ಲಿ ಅಲ್ಲಿದಿ ಕಲ್ತ್ಕೊಂಡ್ ಬರಕ್ಕಿಂತ ಅವ್ರಿಗೋಸ್ಕರ ಇಲ್ಲಿ. ಬಟ್ ಆದ್ರೆ ಅವರು ವ್ರತನ ಮ- ಅನುಷ್ಠಾನ ಮಾಡಿರ್ತಾರೆ, ಇರುಮುಡಿ ಮಾತ್ರ ಅವ್ರು ಫ್ಲೈಟ್ ಅಲ್ಲಿ ತರಕ್ ಆಗಲ್ಲ ಅಂತ ಒಂದು ಕಾರಣಕ್ಕೋಸ್ಕರ ಪಂಪಾದಲ್ಲಿ ಇರುಮುಡಿ ಕಟ್ಟುವಂತ ವ್ಯವಸ್ಥೆ ಜಾರಿಗೆ ಬಂತು. ಅದನ್ನ ನಮ್ಮ ಸ್ವಾಮಿಗಳು ಪಂಪಾದಲ್ಲೇ ಹೋಗಿ ಮಾಲೆ ಹಾಕೊಂತಾರೆ, ಪಂಪಾದಲ್ಲಿ ಇರುಮುಡಿ ಕಟ್ಕೊಂತಾರೆ. ಹೋದ ವರ್ಷ ಒಂದ್ ಸ್ವಾಮಿ ಹಂಗೆ ಆಗಿತ್ತು, ಶಬರಿಮಲೆ ಹೋಗ್ಬೇಕು ಅಂತ ಹೇಳಿದ್ರಂತೆ, ಯಾರೋ ಒಬ್ರು ಪಂಪಾದಲ್ಲೇ ಮಾಲೆ ಹಾಕ್ತಾರಂತೆ, ಹೋಗಿ ಪಂಪಾದಲ್ಲಿ ಮಾಲೆ ಹಾಕೊಂಡ್ರು. ಟೂ ಫಿಫ್ಟಿನೋ ತ್ರೀ ಫಿಫ್ಟಿನೋ ಅಲ್ಲಿ ಕೊಟ್ರು. ಇರುಮುಡಿನ ರೆಡಿ ಮಾಡಕ್ ತಲೆಯಲ್ಲಿ ಇಟ್ಟಂತೆ. ಸೀದಾ ಮೇಲೆ ಹೋದ್ರು, ದೇವ್ರನ್ನ ನೋಡಿದ್ರು, ಇರುಮುಡಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಸೀದಾ ವಾಪಸ್ ತಂದ್ಬಿಟ್ಟು ಇರುಮುಡಿ ಕಟ್ಟಿದ್ರಲ್ಲ ಅವ್ರ ಹತ್ರ ತಂದು ಕೊಟ್ರಂತೆ. ಏ ನನ್ನ ಹತ್ರ ಯಾಕೆ ಕೊಡ್ತಾ ಇದ್ದೇನೆ, ದೇವ್ರ ನೋಡ್ಬಿಟ್ಟೆ ಇಟ್ಕೊಳ್ಳಿ ಅಂತ ಹೇಳಿ ಬಂದ್ಬಿಟ್ರು. ಸೊ ಹೆಂಗ್ ಬರುತ್ತೆ ನೋಡಿ ಸ್ವಾಮಿಗಳಿಗೆ. ಈ ಶ- ಈ ಯಾರ ಏನಕ್ಕೆ ಇಟ್ಟಿದ್ದಾರ ಅನ್ನೋ ಮಿಸ್ಯೂಸ್ ಯಾವ ತರ ಮಾಡ್ತಾರೆ. ಇರುಮುಡಿಗಿರುವ ಬೆಲೆನೂ ಹೋಯ್ತು. ಅದನ್ನ ನಾವು ಭಗವಂತನ ನೋಡಿದ್ರ ಅದೇನೋ ಒಂದು ಟೋಕನ್ ತರ ನೋಡ್ತಾರೆ. ಹದಿನೆಂಟು ಮೆಟ್ಲು ಹತ್ತಕ್ಕೆ ಒಂದು ಟೋಕನ್ ತರ ಕೆಲವೊಬ್ರನ್ನ ಈಗ್ಲೂ ಮನ್ಸಲ್ಲಿ ಇಟ್ಕೊಂಡಿದ್ದಾರೆ. ಈ ಸಿವಿಲ್ ಅಲ್ಲಿ ಸುಮಾರು ಜನ ಹೋಗ್ತಾ ಇದ್ರು, ಏ ಸಿವಿಲ್ ಅಲ್ಲಿ ಬಂದ್ರೆ ಮೆಟ್ಲ ಹತ್ತಕ್ಕಾಗಲ್ಲ, ಮಾಲೆ ಹಾಕೊಂಡ್ಬಿಡಿ ಈಗ್ಲೇ. ಇಲ್ಲಿಂದ ಬೆಂಗಳೂರಿಂದ ಸಿವಿಲ್ ಅಲ್ಲಿ ಹೋಗಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಮಾಲೆ ಹಾಕೊಂಡ್ಬಿಡೋದು ಪಂಪಾದಲ್ಲಿ. ಮೇಲೆ ಹೋಗಿ ಬಂದ್ಬಿಟ್ಟು ತಿರ್ಗಾ ಅಲ್ಲೇ ಮಾಲೆ ಎಲ್ಲ ಬಿಟ್ಬಿಟ್ಟು ಸೀದಾ ಆಲಪಿಗೆ ಬಂದು ಬೋಟ್ ಹೌಸ್ ಅಲ್ಲಿ ಜಾಲಿಯಾಗಿ ಎಂಜಾಯ್ ಮಾಡಿರೋ ಒಂದು ವಿಡಿಯೋ ಇದೆ. ಒಬ್ರು ಉತ್ತರ ಕರ್ನಾಟಕದವರು ಯಾರೋ ಒಂದು ಒಂದು ಬ್ಲಾಗ್ ಒಂದು ಹಾಕಿ ವಿಡಿಯೋ ಒಂದು ಹಾಕಿ ಯೂಟ್ಯೂಬ್ ಅಲ್ಲಿ ಹಾಕಿದ್ದಾರೆ. ಶಬರಿಮಲೆಯ ಪ್ರಯಾಣ, ಶಬರಿಮಲೆ ಟ್ರಿಪ್ ಅಂತ ಏನೋ ಹಾಕಿದ್ದಾರೆ. ನಾಲ್ಕು ದಿನದ ಪ್ರವಾಸ ಅಂತ ಹೇಳಿ ಒಂದು ವಿಡಿಯೋ ನಾನು ನೋಡಿದೆ. ಅವ್ರು ಹಾಗೆ ಮಾಡಿದ್ದಾರೆ. ಅವ್ರು ನೋಡಿದ್ರೆ ಬರ್ಮುಡ ಚಡ್ಡಿನಲ್ಲೇ ಹೋಗಿದ್ದು ಶಬರಿಮಲೆ, ಗುರುವಾಯೂರ್ ಹೋಗಿದ್ದು, ಚೋಟಾನಿಕೆರೆ ಅಂತ ಹೇಳಿದ್ರು. ಶಬರಿಮಲೆ ಅಂತ ಒಂದು ವಿಡಿಯೋ ತೋರಿಸಿದಾಗ ಸಾಕು, ಎಲ್ಲ ಮಾಲೆ ಹಾಕೊಂಡಿದ್ರು, ಇರುಮುಡಿ ಕಟ್ಕೊಂಡಿದ್ದಾರೆ. ನೆಕ್ಸ್ಟ್ ಅದು ಮುಗಿದ ತಕ್ಷಣ ಶಬರಿಮಲೆಯಿಂದ ಕೆಳಗಡೆ ಇಳಿತೀವಿ ಅಂತ ಒಂದು ವಿಡಿಯೋ ಬಂತು. ಮುಂದಕ್ಕೆ ನೋಡಿದ್ರೆ ಅವ್ರ ಆಲೆಪ್ಪಿ ಬೋಟ್ ಹೌಸ್ ಅಲ್ಲಿ ತಿರ್ಗಾ ಅದೇ ಬರ್ಮುಡ ಚಡ್ಡಿ ಹಾಕೊಂಡಿದ್ದಾರೆ. ಎಲ್ಲಿ ಆ ಒಂದು ಎಕ್ಸಾಮಿನೇಷನ್ ನ ಯಾವ ತರ ಮಿಸ್ಯೂಸ್ ಮಾಡ್ಕೊಂತ ಇದ್ದಾರೆ ನಮ್ಮ ಸ್ವಾಮಿಗಳು ಅಂತ ತಿಳ್ಸಕ್ ಬಂದೆ. ಸೊ ಅಲ್ಲಿ ಇರುವುದು ಬಂದು ಅಂತ ಸ್ವಾಮಿಗಳಿಗೆ ವಿನಃ ಇವ್ರಿಗಲ್ಲ, ಬೇರೆ ಆ- ಎಲ್ಲಾ ಸ್ವಾಮಿಗಳಿಗಲ್ಲ. ಬಟ್ ಈಗೇನೋ ಕೇಳಿದ ನ್ಯೂಸ್ ಪೇಪರ್ ಅಲ್ಲಿ ಇತ್ತು, ಈಗ ಪ್ರೆಸೆಂಟ್ ಬಂದು ಇರುಮುಡಿನ ನಮ್ಮ ಲೋಕ ಫ್ಲೈಟ್ ಗಳಲ್ಲಿ ಅಲೋ ಮಾಡ್ತಾ ಇದ್ದಾರೆ ಅನ್ನೋ ಒಂದು.
ಶರಣಂ. ನಮಗೆ ಬಾಯಿಗೆ ಕಟ್ಟ ಹಾಕಿದಂತ ಒಂದು ವಿಚಾರಗಳನ್ನ ಇವರು ಇಲ್ಲಿ ಪ್ರಸ್ತಾಪ ಪಡಿಸ್ಬಿಟ್ರು. ಬಾಯಿ ಕಟ್ಟಾಕಂತದ್ದನ್ನ ಯಾಕೆ ಅಂದ್ರೆ ಶಬರಿಮಲೆ ಅನ್ನೋದು ಒಂದು ಟೂರಿಸ್ಟ್ ಸ್ಪಾಟ್ ಮಾಡ್ಕೊಂಡು ಎಲ್ಲ ಬಹುಪಾಲು ಸ್ವಾಮಿಗಳು, ನಾವು ಎಲ್ಲರನ್ನೂ ದೂಷಿಸೋದಲ್ಲ, ಈಗಲೂ ಕೂಡ ಆ ಭಯ ಭಕ್ತಿ ಮತ್ತು ಹೆಚ್ಚಾಗಿ ನಮ್ಮ ಭಗವಂತ, ನಮ್ಮನೆ ಕಂದ, ನಮ್ಮನೆ ದೈವ, ನನ್ನ ಬಂಧು ಅಂತಂದ ಹೋಗೋ ಗುರುಸ್ವಾಮಿಗಳು ಮತ್ತೆ ಎಲ್ಲಾರು ಇದ್ದಾರೆ. ಆದ್ರೆ ಇವ್ರು ಹೇಳ್ದಂಗೆ ಶಬರಿಮಲೆ ಅನ್ನೋದು ಮುಂದೊಂದು ದಿನ ಆ ಟೂರಿಸ್ಟ್ ಸ್ಪಾಟ್ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಮಾಡಬಾರದು ಅಂತ ಅಂದ್ರೆ ಅದೆಲ್ಲವೂ ನಿಮ್ಮ ಕೈಯಲ್ಲಿದೆ. ಯಾವುದೇ ಒಂದು ತಪ್ಪು ಕಂಡು ಬಂದಲ್ಲಿ ಅಲ್ಲಿ ಯಾವುದೇ ಒಬ್ಬ ತಂತ್ರಿಗಳು ಕೇಳಬೇಕು, ಮೇಲ್ಶಾಂತಿಗಳು ಕೇಳಬೇಕು ಅಂತ ಏನಿಲ್ಲ.
ತಾವು ಆ ಒಂದು ಸರಿಯಾದ ಮಾರ್ಗದಲ್ಲಿದ್ರೆ ತಾವೇ ಕೇಳಬಹುದು.
ತಾಳ್ಮೆಯಿಂದ ಕೇಳಿ.
ತಾವು ಸರಿಯಾದ ಮಾರ್ಗದಲ್ಲಿ ಇರಬೇಕು. ನೀವು ಆ ಬರ್ಮಳ ಚಡ್ಡಿಯನ್ನ ಹಾಕೊಂಡು ಆಗ ಮಾಲೆ ಹಾಕೊಂಡು ಹೋಗಿ ಬೇರೊಬ್ಬರನ್ನ ಪ್ರಶ್ನಿಸ್ತೀನಿ ಅಂದ್ರೆ ಅವರು ನೀನೇನಿದ್ದೆ, ನೀನೇನ್ ಮಾಡಿದ್ಯಾ, ನಿಮ್ ಕತೆ ನೋಡು ಅಂತಾರೆ. ನೀವು ಮಂಡಲ ವ್ರತ ಇದ್ದು ಆ ಭಗವಂತನ ಸನ್ನಿಧಾನಕ್ಕೆ ಈ ರೀತಿ ಬರಬೇಕು, ಈ ರೀತಿನೇ ಇರೋದು ಅಂತ ಪ್ರೊಸೀಜರ್ನ ಯಾವುದೇ ಒಂದು ಕಾನೂನು ಮೂಲಕ ಯಾವುದೇ ಒಂದು ದೈವಿಕ ಸ್ಥಳಗಳಿಗೆ ತಿಳಿಸ್ಲಿಕ್ಕೆ ಆಗಲ್ಲ. ಅದು ನಮ್ಮ ಸಂವಿಧಾನದ ಚೌಕಟ್ಟಿನಲ್ಲಿ ಇಲ್ಲ. ಅದನ್ನ ಅರ್ಥೈಸ್ಕೊಂಡು ನಾವು ಬಾಳ್ಬೇಕೇ ಹೊರತು ಅದನ್ನ ಈ ಇರುಮುಡಿ ವಿಚಾರದಲ್ಲಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಪಡಿಸುತ್ತಾ, ಮನೆಯಲ್ಲಿ ಕಟ್ಟೋದು ಬಹಳ ಶ್ರೇಯಸ್ಸು. ಮನೆಯಲ್ಲಿ ಕಟ್ಟುವಂತಹ ವಾತಾವರಣ ಅದನ್ನ ತಿಳ್ಕೊಂಡಿರೋರು, ಬಹಳ ವರ್ಷ ಯಾತ್ರೆ ಮಾಡಿರೋರು ಅದನ್ನ ಸಂಪ್ರದಾಯವಾಗಿ ಕಟ್ಟಿ, ಮತ್ತೆ ಗುರುಸ್ವಾಮಿಗಳ ಜೊತೆ ಭಜನೆ ಮಾಡುತ್ತಾ ದೇವಾಲಯಗಳಲ್ಲಿ ಕಟ್ಟೋದು ಬಹುಮುಖ್ಯವಾದ್ದು, ಅದು ಶ್ರೇಷ್ಠ. ಅದರ ಹೊರತುಪಡಿಸಿ ಆ ಪಂಪೆಯಲ್ಲಿ ಯಾರೋ ಒಬ್ಬರಿಗೆ ವಿನಾಯಿತಿ ನೀಡಿರ್ತಾರೆ ಅಂದ್ರೆ ಅವರಿಗೆ ಬೇರೆ ಮಾರ್ಗ ಇಲ್ಲ ಅನ್ನೋದಕ್ಕೋಸ್ಕರ ಅದನ್ನ ನೀಡಿದ್ದಾರೆ. ಅಂತ ಮಾರ್ಗನ ಎಲ್ಲರೂ ನಮ್ಮ ದುರ್ಮಾರ್ಗ ಅಂತ ಬಳಸ್ಕೋಬೇಡಿ ಅನ್ನೋದನ್ನ ಈ ವಿಚಾರವನ್ನು ತಿಳಿಸುತ್ತಾ, ಇರುಮುಡಿಯ ಮಹತ್ವ ತಮಗೆಲ್ಲ ಗೊತ್ತಿದೆ. ಅವ್ರು ಹೇಳ್ದಂಗೆ ಅದನ್ನ ಟೋಕನ್ ರೂಪದಲ್ಲಿ ಬಳಸ್ಕೋಬೇಡಿ ಸ್ವಾಮಿ. ಶಬರಿಮಲೆಯಲ್ಲಿ ಕಳೆದ ವರ್ಷ ಬಹಳಷ್ಟು ಘಟನೆಗಳಾಗೋಯ್ತು. ಆ ಒಂದು ರಶ್ನಲ್ಲಿ ಎಲ್ಲಂದ್ರಲ್ಲಿ ಎಸೆಯೋದು, ಎಲ್ಲಂದ್ರಲ್ಲಿ ಅದನ್ನ ಬಿಟ್ಟು ಬರೋದು, ಆ ಇರುಮುಡಿಯನ್ನ ಹೊತ್ಕೊಂಡ್ಬಂದು ಬೇರೆ ಕಡೆ ಬಿಚ್ಚೋದು, ಮತ್ತೆ ಬೇರೆ ದೇವಾಲಯಗಳಿಗೆ ಇರುಮುಡಿ ಅನ್ನೋದು ಸಲ್ಲೋದಿಲ್ಲ ಸ್ವಾಮಿ. ಆ ಅರ್ಥ ಇರೋದೇ ಶಬರಿಮಲೆಗೆ ಮಾತ್ರ. ಆ ಹದಿನೆಂಟು ಪಡಿ ಇರೋದು ಅಲ್ಲಿಗೆ ಮಾತ್ರ. ಬೇರೆ ಎಲ್ಲೇ ದೇವಾಲಯದಲ್ಲಿ ನೀವು ಕಟ್ಕೊಂಡ್ರು ಕೂಡ ಅದು ನಮ್ಮ ಮನಸ್ಸಿಗೆ ಆನಂದ, ಆ ಭಗವಂತನ ಸನ್ನಿಧಾನದ ತರ ಇದೆ ಅಂತ ಆಗತ್ತೆ ಹೊರತು ಅಲ್ಲಿನ ಒಂದು ಮಣ್ಣಿನ ಕಣಕ್ಕೂ ಕೂಡ ಯಾವುದು ಕೂಡ ಸರಿಸಾಟಿ ಇಲ್ಲ. ಸ್ವಾಮಿ ಶರಣಂ. ನನಗಿಂತ ಕಿರಿಯವರು ಯಾರು ಇಲ್ಲ. ಇರುಮುಡಿಯ ಒಂದು ವಿಚಾರವನ್ನು ತಿಳಿಸಿಕೊಟ್ಟಂತಹ ಬೆಂಗಳೂರಿನ ಗಣೇಶ್ ಕಾಳಿದಾಸ್ ಸ್ವಾಮಿಗಳಿಗೆ ಸ್ವಾಮಿ ಶರಣಂ.
ಸ್ವಾಮಿಯೇ ಶರಣಮಯ್ಯಪ್ಪ.